ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕಾವೇರಿ ನದಿ. ಇವೆಲ್ಲ ನೋಡ್ತಾ ಇರೋದು ಸ್ನೇಹಿತರೆ ಕಾವೇರಿ ನದಿಯ ವೈಭವ. ಇವಾಗ ನದಿ ತುಂಬಿ ಉಕ್ಕಿ ಹರಿತಿರೋದ್ರಿಂದ ಈ ಒಂದು ರಮಣೀಯ ದೃಶ್ಯ ನಿಮ್ಮೆಲ್ಲರೂ ಕಣ್ಮುಂದೆ ಕಾಣ್ತಾ ಇದ್ದೀರಾ. ಈ ಒಂದು ರಮಣೀಯ ದೃಶ್ಯ ಇರುವಂತಹದ್ದು ನಮ್ಮ ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ ಎಂಬ ಊರಿನಲ್ಲಿ. ಇದು ಜಲಪಾತಕ್ಕೆ ಫೇಮಸ್ ಸ್ನೇಹಿತರೆ. ಯಾವ ಥರ ಜಲಪಾತ ಇದೆಯೋ ತುಂಬ ಚೆನ್ನಾಗಿದೆ. ಇದಕ್ಕೆ ಧನುಷ್ಕೋಟಿ ಜಲಪಾತ ಅಂತಲೂ ಕೂಡ ಕರೀತಾರೆ, ಹೆಸರಿದೆ. ನೀವೆಲ್ಲ ನೋಡ್ತಾ ಇದ್ದೀರಾ ಫೋಟೋದಲ್ಲಿ ಯಾವ ಥರ ಇದೆ ಅಂತ. ನೀವು ಕೂಡ ಬಂದು ಇವಾಗ ಈ ಒಂದು ರಮಣೀಯ ದೃಶ್ಯವನ್ನು, ಕಾವೇರಿ ನದಿಯ ರಮಣೀಯ ದೃಶ್ಯವನ್ನು ಕಣ್ತುಂಬಿಕೊಳ್ಳಬಹುದು. ನೋಡಿ, ಯಾವ ಥರ ಬೋರ್ಡ್ ಬೇರೆ ಇದೆ. ಚುಂಚನಕಟ್ಟೆ ಜಲಪಾತ ಅಂತ ಇದೆ. ನೀವೆಲ್ಲ ಏನ್ ನೋಡ್ತಾ ಇದ್ದೀರಾ ಸ್ನೇಹಿತರೆ? ಚುಂಚನಕಟ್ಟೆಯ ಜಲಪಾತ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ನೋಡಿ ಚುಂಚನಕಟ್ಟೆ ಜಲಪಾತ. ಈ ಒಂದು ರಮಣೀಯ ದೃಶ್ಯ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ನೋಡಿ, ಝೂಮ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಚುಂಚನಕಟ್ಟೆಯ ಜಲಪಾತ ಇದೆ. ಇದು ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ ಎಂಬ ಹೋಬಳಿ. ಈ ಒಂದು ರಮಣೀಯ ಪ್ರೇಕ್ಷಣೀಯ ಸ್ಥಳ. ನೋಡಿಗರಿಗಂತೂ ಉಲ್ಲಾಸ ಉತ್ಸಾಹದಿಂದ ಕಣ್ತುಂಬಿಕೊಳ್ಳಬಹುದು. ತುಂಬಾ ದೂರದೂರದಿಂದ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಊರುಗಳಿಂದ ಎಲ್ಲರೂ ಕೂಡ ಕಣ್ತುಂಬಿಕೊಳ್ತಾ ಇದ್ದಾರೆ. ನೀವು ಕೂಡ ಒಮ್ಮೆ ಭೇಟಿ ಕೊಟ್ಟು ಈ ಒಂದು ರಮಣೀಯ ದೃಶ್ಯವನ್ನು ಕಣ್ತುಂಬಿಕೊಳ್ಳಬಹುದು. ನೋಡಿ, ಇದು ವಾಚ್ ಟವರ್ ಅಂತ. ಇದ್ರ ಮೇಲೆ ನಿಂತ್ಕೊಂಡು ಕೂಡ ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಇದನ್ನ ವಾಚ್ ಟವರ್ ಅಂತಾನೂ ಕೂಡ ಕರೀತಾರೆ. ಅದ್ರ ಮೇಲೆ ನಿಂತ್ಕೊಂಡು ಕೂಡ ನೀವು ಈ ಒಂದು ದೃಶ್ಯವನ್ನು ಕಣ್ತುಂಬಿಕೊಳ್ಳಬಹುದು. ನೋಡಿ, ಎಷ್ಟೊಂದು ನೀರು, ಎಷ್ಟೊಂದು ನೀರು ಹೋಗ್ತಾ ಇದೆ ಸ್ನೇಹಿತರೆ. ಇದು ಕಾವೇರಿ ನದಿ, ಇದನ್ನ ವಾಚ್ ಟವರ್ ಅಂತಾರೆ. ನೋಡಿ, ಇಲ್ಲಿ ಕೂಡ ಬೋರ್ಡ್ ಹಾಕಿದ್ದಾರೆ ಸ್ನೇಹಿತರೆ. ಬೋರ್ಡ್ ಕೂಡ ಹಾಕಿದ್ದಾರೆ ವಾಚ್ ಟವರ್ ಅಂತ. ಇದ್ರಲ್ಲಿ ನಿಂತು ಕೂಡ ನೀವು ವಾಚ್ ಮಾಡಬಹುದು ಈ ಒಂದು ರಮಣೀಯ ದೃಶ್ಯವನ್ನು. ಕಾವೇರಿ ನದಿಯ ರಮಣೀಯ ದೃಶ್ಯವನ್ನು ಕೂಡ ಆ ವಾಚ್ ಟವರ್ ಮೇಲೆ ನೀವು ಭೇಟಿ ಕೊಡಿ. ನೋಡಿದರೆ ಅದ್ಭುತ ದೃಶ್ಯ ಬಹಳ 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 ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಎಲ್ಲ ಹೊರಗಡೆಯಿಂದ ಬಂದಿರೋರು ಸ್ನೇಹಿತರೆ, ವಾಚ್ ಟವರ್ ತೋರಿಸ್ತಾ ಇದ್ದೀನಿ ನಿಮಗೆಲ್ಲ. ನೋಡಿ, ಆನಂದಿಸಿ. ಫ್ಯಾಮಿಲಿಯನ್ನು ಕೂಡ ಕರ್ಕೊಬಂದು ತೋರಿಸಿ. ನೋಡಿ ಯಾವ ಥರ ಇದನ್ನೇ ಚುಂಚನಕಟ್ಟೆಯ ಜಲಪಾತ ಅಂತ ಕರೆಯೋದು. ಇದಕ್ಕೆ ನಮ್ಮ ಕನ್ನಡ ಇಂಡಸ್ಟ್ರಿಯವರು ಕೂಡ, ಕನ್ನಡ ಚಲನಚಿತ್ರ ನಟರಾದ ಪ್ರತಿಯೊಬ್ಬರು ಕೂಡ. ನೀವೆಲ್ಲ ಏನು ನೋಡ್ತಾ ಇದ್ದೀರಾ, ಇದೇ ನೋಡಿ ಕಾವೇರಿ ರಿವರ್, ಕಾವೇರಿ ನದಿ. ನಿಮಗೆಲ್ಲ ತೋರಿಸ್ತಾ ಇರೋದು ಚುಂಚನಕಟ್ಟೆಯಲ್ಲಿರುವಂತಹ ಈ ಒಂದು ಗ್ರಾಮದಲ್ಲಿ ಸ್ನೇಹಿತರೆ. ಇವಾಗ ಪೂರ್ತಿಯಾಗಿದೆ ಕಾವೇರಿ ನದಿ, ಇವಾಗ ಖಾಲಿ ಇಲ್ಲ, ಪೂರ್ತಿ ತುಂಬಿ ಬೋರ್ ಗರೆತದಿಂದ ಹರಿತಿರುವಂತಹ ಈ ಒಂದು ನದಿ ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇರ್ಬೋದು. ಇದು ಸೇತುವೆ ಸಾಲಿಗ್ರಾಮ KR ನಗರ ಮಧ್ಯೆ ಬರುವಂತಹ ಈ ಒಂದು ಸೇತುವೆ, ಇದು ಚುಂಚನಕಟ್ಟೆ ಸೇತುವೆ. ಈ ಒಂದು ರಮಣೀಯ ದೃಶ್ಯವನ್ನು ನೀವೆಲ್ಲ ಕಣ್ತುಂಬ್ಕೋಬೇಕು, ತುಂಬ ಚೆನ್ನಾಗಿದೆ ನೋಡಿ.